ಎಲ್ಲರಿಗೂ ಸ್ವಾಗತ ನಮ್ಮ ಸಂಸ್ಕೃತಿ ಚಾನಲ್ಗೆ. ಇವತ್ತು ಏನು ಹೇಳ್ತಾ ಇದ್ದೇನೆಂದರೆ, ಮನೆ ಅಂದಮೇಲೆ ಮನುಷ್ಯರಾದಮೇಲೆ ರೋಗ ರುಜಿನಗಳು ಸಾಮಾನ್ಯವಾಗಿ ಬರ್ತವೆ ಹೋಗ್ತವೆ. ಆದರೆ ಕೆಲವೊಂದು ದೊಡ್ಡ ದೊಡ್ಡ ರೋಗಗಳು ಬರಬಾರ್ದು ಅಂದರೆ ಏನು ಮಾಡಬೇಕಂತ ಹೇಳ್ತಾ ಇದ್ದೇನೆ. ಒಂದು ತಾಮ್ರದ ತಂಬಿಗೆಯಲ್ಲಿ ಶುದ್ಧವಾದ ನೀರನ್ನ ತಗೊಂಡು ಸ್ವಲ್ಪ ಹಾಲನ್ನು ಹಾಕಿ ಕರಿಮೆಣಸನ್ನು ಹಾಕಬೇಕು. 5 ಕರಿಮೆಣಸನ್ನು ಹಾಕಿ ತಿಂಗಳಿಗೆ ಒಮ್ಮೆ ಅಥವಾ 2 ಸಾರಿಯಾದರೂ ಸೋಮವಾರ ಪ್ರದೋಷಗಳಲ್ಲಿ ಈಶ್ವರನ ಮೇಲೆ, ಶಿವಲಿಂಗದ ಮೇಲೆ ಹಾಕಿ ಆರೋಗ್ಯ ಕಡೆಯಿಂದ ಪ್ರಾರ್ಥನೆ ಮಾಡಿಕೊಂಡು ಬರಬೇಕು. ಸಾಧ್ಯವಾದರೆ ಒಂದು 5 ಪತ್ರಿಯನ್ನು ಇಟ್ಟರೆ ಒಳ್ಳೆಯದು. ಬಿಲ್ವಪತ್ರೆ ಇಟ್ಟರೆ ತುಂಬ ಒಳ್ಳೆಯದು. ಎಲ್ಲರಿಗೆ ಸರ್ವಸಾಮಾನ್ಯ ಬೇನೆಗಳು, ಆರೋಗ್ಯ ಸಮಸ್ಯೆಗಳು ಇದ್ದೇ ಇರುತ್ತವೆ. ಆದರೆ ದೇವರ ಮೊರೆ ಹೋದರೆ ಎಲ್ಲ ಕಡಿಮೆ ಆಗುತ್ತೆ. ಈ ಥರ ತಿಂಗಳಿಗೆ ಒಮ್ಮೆ 2 ಸಾರಿ ಮಾಡ್ತಾ ಬರಬೇಕು. ಹೀಗೆ ಮಾಡೋದರಿಂದ ಮನೆಯಲ್ಲಿ ಎಲ್ಲರೂ ಆರೋಗ್ಯವಂತರಾಗಿರ್ತಾರೆ. ಆ ಈಶ್ವರನ ಕೃಪೆ ಸದಾ ನಿಮ್ಮನೆ ಮೇಲಿರುತ್ತೆ. ಅದಕ್ಕಾಗಿ ತಿಂಗಳಿಗೆ ತಪ್ಪದೇ ಮಾಡ್ತಾ ಬರಬೇಕು. ಈ ಥರ ನೋಡಿದ್ರಲ್ಲ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲ ಧನ್ಯವಾದ.